ಏನ ಬಂದೈತ್ಲೇ ನಿನಗ? ಬಂದ್ರ ಮಾಮನ ಬುಲೆಟ್ ಗಾಡಿ. ಏ ಮಾವ, ಏ ನೆಟ್ಟ ಕುಂದ್ರು. ಏ ನಿನಗ ಹೇಳಕ ಹೇಳಕ ಜಾಮೂನ, ನಿಂದು ಜಾಮೂನ ಹೊರಗಿತ್ತಲ್ಲ. ಇರ ಆಮ್ಯಾಗೆ ಪುಸ್ತನ. ಏನೈತಿ ನಿನ್ನ ಹತ್ರ ಬಂಡಿ? ಬುಲೆಟ್ ಐತಾ? ಏನಾಯ್ತು? ಯಾವುದೂ ಇಲ್ಲ. ಐತಿಲ್ಲ. ಬಂದ್ರ ಮಾಮನ ಬುಲೆಟ್ ಗಾಡಿ. ಏನ ಪಡ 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 ಪಡ. ಮಾಮ, ನೀ ಏನಾರ ಬುಲೆಟ್ ಹುಡ್ಕೊಂಡ್ ಬಂದಂದ್ರ ಕಾಲೇಜ ಹುಡುಗಿಯರ ಬೆಕ್ಕೆ ಬೆಕ್ಕೆ ನೋಡ್ತಾರ. ಮಾಮ ಮಾಮ ಬುಲೆಟ್ ಮಾಮ ಬುಲೆಟ್ ಮಾಮ. ಹೆಂಗಿದೆಯೋ ಗಿಚ್ಚಿ ಗಿಲಿಗಿಲಿ. ಅದಕ್ಕ ನೀ ಮತ್ತೆ ಈ ನಮೂನಿ ಅಗಲ ಮಾಡ್ಕೊಂಡ್ ಕುಂತಿ ಅಲ್ಲ. ನೀ ಕುಂತಿರೋ ವರ್ಷಿ ನೋಡಿದ್ರೆ ಇವತ್ತು ಫುಲ್ ಗಿಚ್ಚಿ ಗಿಲಿಗಿಲಿ. ಯಾಕಂದ್ರ ಬರ್ತಿದಂಗ್ಲ ದರ್ಶನ ಆಗೈತ್ ನನಗ ನಿಂದು. ಬರಬ್ಬರಿ ಇದಿಲ್ಲ, ನನ್ನ ಪರಿಚಯ ಐತ? ಹೌದಲ್ಲ? ನೋಡ್ರಿ, ಈ ಊರಿಗೆ ಹೊಸ್ದಾಗ ಬಂದಿರೋ ಗ್ರಾಮ ಪಂಚಾಯತಿ ಪಿ ಡಿ ಯು ಈ ಊರಿಗ ಹೊಸ್ದಾಗ ಬಂದಿದ್ರಿ. ಇರ್ಲಿಕ್ಕ ನನಗೊಂದು ಬಾಡಿಗೆ ಮನಿ ಬೇಕು. ಇಲ್ಲಿ ಯಾರ್ದಾದ್ರೂ ಮನಿ ಇದ್ರ ನನಗೊಂದಿಟ್ಟು ವ್ಯಾಪಾರ ಮಾಡ್ಕೊಡ್ರಪ್ಪ. ಎಲ್ಲಿ ಯಾರ ಮನಿ? ಕತ್ ಮ್ಯಾಗ ಮಾಡಿ ಮಾತಾಡು. ಕತ್ ಮಾರಿ ಮಾಡಿ ಕೆಳಗ ಮಾಡಿ ಮಾತಾಡಬಾರ್ದು, ಮ್ಯಾಗ ಮಾಡಿ ಮಾತಾಡಲ್ಲ. ಯಾರ್ದೈತಿ ಮನಿ ನಿಂದು? ಒಂದ್ ಎರಡು ತಿಂಗಳು ಮಟ್ಟಿಗೆ ಬಾಡಿಗೆ ಮಾಡ್ಕೊಡ್ರಿ. ಇವ್ರದೈತಿ, ನಿಂದೈತಿ, ಯಾರ್ದೈತು? ನಿಂದ ಐತಿ. ಹಂಗಾದ್ರ ಮತ್ ಯಾಕೆ ತಡ ಮಾಡ್ಬೇಕ್ರಿ? ಮೊದಲು ಡ್ಯೂಟಿಗೆ ಹೋಗ್ತೀನಿ, ಡ್ಯೂಟಿ ಮುಗಿಸ್ಕೊಂಡ ಆಮ್ಯಾಗ ಬಂದು ನಿನ್ನ ಜೊತೆ ಮಾತುಕತೆ ಮುಗಿಸ್ತೀನ. ನಾ ಏನ ಬರ್ಲಾ? ಮತ್ತೆ ಹೊಳ್ಳಿ ವಾಪಸ್ ಬರ್ತೀನ. ಬಾ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನ್ನದೆಂದು ನಮ್ಮ ನಿದ್ದೆ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂತ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆ ಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ.
ನಮಸ್ಕಾರ ರೀ, ನಾನ್ ರೀ ನಿಮ್ಮ ಅಪ್ಪುರಾಜ್. ಮೀನ್ ಹಿಡಿಯೋದು ನಮಗ್ ಕಸುಬ್ರಿ. ದೇವ್ರಣೆ ಯಾವ ಕೆಲಸದಲ್ಲೂ ಸುಖ ಇಲ್ರಿ. ಆದ್ರೆ ಈ ಮೀನುಗಾರಿಕೆ ಕೆಲಸದಾಗ ಒಂಥರ ಸುಖ ಐತಿ. ಏನ್ ಮಾಡೋದು, ನಾನ ಡಿಗ್ರಿ ಹೋದಿನಿ, ಆದ್ರೂ ನೌಕರಿ ಇಲ್ರಿ. ಅದಕ್ಕ ಈ ಮೀನ್ ಹಿಡಿಯೋ ಕೆಲಸನೇ ಮಾಡ್ತಿದ್ದೀನಿ. ಆದ್ರೂ ಈ ಕರಾವಳಿ ಗಂಗಾ ಮಾತೆ ಇದೆಯಲ್ಲ, ಅಂಬಿಗರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಇಂದು ದೋಣಿ ತಗೊಂಡು ಸಮುದ್ರಕ್ಕೆ ಹೋಗಿದ್ದೆ. ಸಮುದ್ರದಾಗ ಸಿಕ್ಕಾಪಟ್ಟೆ ಗಾಳಿ ತುಫಾನ ಅಂತೇಳಿ ಈ ಕೆರೆ ಕಡೆ ಮೀನ್ ಹಿಡಿಯಕ್ ಬಂದೀನಿ. ಓ, ಅಲ್ಲಿ ಕಾಣ್ತೈತಲ್ಲ ಆ ಕೆರೆಯಾಗ ಇಂದು ಬಲೆಗೆ ದೊಡ್ಡ ದೊಡ್ಡ ಮೀನ ಬಿದ್ರ ಒಂದು ಕೋಳಿ ಕೊಡ್ತೀನಂತ ಆ ಜಟ್ಗ ದೇವ್ರಿಗೆ ಹರಕೆ ಮಾಡಿ ಬಂದೀನಿ. ಕೆರೆ ಕಡೆ ಬರ್ದೆ ಬಹಳ ದಿನ ಆಯ್ತಾ ನೋಡ, ಕೆರೆಯಾಗ ಹೆಂಗ ಮೀನ ಹಾರಾಡಕತ್ತೈತಿ. ದೊಡ್ಡ ಮೀನ, ಚಿಕ್ಕ ಮೀನ, ಅಲ್ಲೊಂದು ದೊಡ್ಡ ಮೀನು ಗೊತ್ತಿದ ನೋಡ. ಅಯ್ಯಯ್ಯಯ್ಯಯ್ಯೋ, ಈಗ ಒಂದು ಕೆಲಸ ಮಾಡ್ತೀನಿ, ಬಲೆ ಬೀಸ್ಬಿಡ್ತೀನಿ. ಆಹಾ, ಈ ಕಡೆ ನೋಡ ಚಲೋ ಐತಿ. ಕಂಟಲ ಪೂರ ಕೆಂಪ್ ಕೆಂಪು ಕೆಂಡ್ಲ. ಹ್ಮ್ ಈ ಬಿಡ್ತಿ ಬೇಡ, ಅಲ್ಲೋಗ ಹೊಡೆದು ಬಿಡ್ತೀನಿ ನೋಡ. ಅಲ್ಲಿ ಸೂಪರ್ ಐತಿ ಮೀನು. ಓ ಜಟಕ ದೇವ್ರೇ, ಚಲೋ ತಂಗ ಒಂದು ಬುಟ್ಟಿ ಮೀನ್ ಬೀಳುವಂಗ್ ಮಾಡಪ್ಪ. ಅಯ್ಯೋ,
ಏ ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ನಿನ್ನ ಬರಬಾರ್ದು ಬರ್ಲಿ, ನಿನ್ನ ಹೆಣ ಎತ್ಲಿ, ನಿನ್ನ ಹುಡ್ದಾರ್ದಾಗ ನಿನಗ ಹುರ್ಲ ಹಾಕ್ಲಿ. ಯಪ್ಪ, ಎಂತ ಬರ್ರಿ ಬಲೆ ಬೀಸಾಕತ್ತಿ ಓ ಹಾಳಾದನ್ನ.
ಏ ಯಾರ್ ನೀವ? ಬಲ ಬೀಸುವಾಗ ನಡುವೆ ಬರಬಾರ್ದಂತ ಗೊತ್ತಾಗಲ್ಲೇನ? ನನ್ನ ಬಲ ಪೂರ್ತಿ ಹೊರದೋಯ್ತು ನೋಡ.
ಹರದೆ ಹಾಳಾಗ ಹೋಗ್ಲಿ, ಬಲೆ ಬೀಸ್ಬೇಕಾದ್ರ ನೋಡ್ಕೊಂಡು ಬೀಸ್ಬೇಕನ್ನೋದು ನಿಂಗೆ ತಿಳಿಯಂಗಿಲ್ಲೇನ?
ಏ, ನಾನು ಹಂಬಿಗ ಕಣೆ, ಹಂಬಿಗ. ಬಲೆ ಹೆಂಗ್ ಹೊಡಿಬೇಕಂಬುದು ನನಗೆ ಚೆನ್ನಾಗ್ ಗೊತ್ತು, ನೀನೇನು ಕಲಿಸ್ಬೇಕಾಗಿಲ್ಲ.
ಅಂದ್ರ ಹಿಂಗ ಹೊಡಿತ ನೀವ.
ಮತ್
ಏನ ನೀನ್ ಅಂಬಿಗ? ಏ ನೀನ್ ಯಾಸಿ ಅಂಬಿಗನು?
ಏ
ಬಿಚ್ಚಬೇಡ, ಇದನ್ನ ಮಾತ್ರ ಉಳಿಸ್ಬೇಡ ಮತ್ತ.
ಏ ನಾ ಯಾರು ಗೊತ್ತಾ? ರಾಜ್, ಅಪ್ಪು ರಾಜ್. ಪ್ರಾಣ ನೀಡಿದ ಕನ್ನಡ ಮಾತೆಯನ್ನು ಪ್ರೀತಿಸುವವನು ಈ ವೀರ ಕನ್ನಡಿಗ. ಕೈ ಕೊಟ್ಟವರಿಗೆ ಕೈ ಹಿಡಿದು ಬೆಳೆಸುವವನು ಈ ಗಾರುಡಿಗ ಪ್ರಾಣದವನನ್ನು ತೊರೆದು ನೀರಿಗೆ ಬಿದ್ದವರನ್ನ ರಕ್ಷಿಸುವವರು ಈ ಕೆಂಚದೆಯ ಅಂಬಿಗ ಅಂಬಿಗ.
ಅಬ್ಬಬ್ಬಬ್ಬಬ್ಬಬ್ಬ. ಅಲ್ರಿ, ನಾ ಅನ್ಕೊಂಡೆ ರೀ ಇವನ್ನ ನೋಡಿದ ತಕ್ಷಣ ಇವ ಹ್ಯಾಂಗ್ ಇರ್ಬೇಕು ಇವನ ಪವರ್ ಅಂತ. ಮೆಚ್ಲಬೇಕಾ ಈ ನಿನ್ನ ಪವರ್ಗ?
ನೋಡಮಣಿ, ಈ ಕರಾವಳಲ್ಲಿರೋ ಪ್ರತಿಯೊಬ್ಬನು ಪವರ್. ಯಾಕಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ನ ಅಭಿಮಾನಿಗಳು ಇವರೆಲ್ಲ.
ಹೌದಾ ಒಲಿಯ? ನಾನು ಅವಳ. ಹಾ, ನಾನ್ ಯಾರು ಅಂತ ಕೇಳ್ತೀನಿ.
ಅಲ್ರಿ, ಈ ಕೆರೆ ಕಡೆ ಹೊಸ ಫಿಗರ್ ಬಂದೈತಿ, ಸಣ್ಣಕ್ಕಿದ್ರು ನೋಡಕ್ ಸಖತ್ತಾಗವಳೆ.
ಹಾ,
ಏ ಯಾರ್ ನೀವ?
ಹಂಗ ಬಾ ದಾರಿಗ. ನೋಡ, ನನ್ನ ಹೆಸರು ಆಷಾಢ ಅಂತ. ಈ ಊರಿಗೆ ಹೊಸ್ದಾಗ ಬಂದಿರೋ ಗ್ರಾಮ ಪಂಚಾಯತಿ ಪಿ ಡಿ ಯು.
ಓಹೋ, ನೀವು ಪಿಡಿಯೋನಾ?
ಯಾ
ಅಲ್ರಿ, ಗಾಗಲ್ ಹಾಕೊಂಡು ಲಿಪ್ಟಿಕ್ ಮೆತ್ಕೊಂಡು ಕಣ್ಣು ಕುಕ್ಕು ಹಂಗ್ ಬಟ್ಟೆ ಹಾಕ ಬಂದಿರೋದ್ ನೋಡಿ ನಾ ಯಾರೋ ಅಂತ ತಿಳ್ಕೊಂಡೆ.
ಯಾಕ ಅಲ್ಲ, ಈ ಊರ್ನಾಗ ಪಿ ಡಿ ಒ ಆಗ ಬಂದಿರೋರು ಯಾರು ಈ ನಮ್ಮನೆ ಲಿಫ್ಟಿಗೆ ಹಚ್ಚಬಾರ್ದು, ಗಾಗಲ್ ಹಾಕೊಂಡ್ ಬರ್ಬಾರ್ದು, ಈ ನಮ್ಮನೆ ಬಾರ್ಡರ್ ಡ್ರೆಸ್ ಹಾಕಬಾರ್ದು ಅಂತ ಏನಾರ ರೂಲ್ಸ್ ಉಂಟೇನ?
ನೀವು ಬಂದಿರೋದು ನಮ್ಮ ಊರು ಉದ್ಧಾರ ಮಾಡಕ್ ತಾನೆ.
ಯಾ
ನಿಮ್ಮನ್ನ ನೋಡಿದ್ರ ಊರ್ ಜನ ಬೇಗ ಹಾಳಾಗ್ತಾರ ನೋಡ ಹೆಂಗ್ ಕುಂತಾರ.
ಅವ ಎಲ್ಲ ಹಾಳಾಗ್ತಾನೋ? ನಾನು ಈ ನಮ್ಮನೆ ಡ್ರೆಸ್ ಹಾಕೊಂಡ್ ಬರೋದಕ್ಕ ಅವ ಕಣ್ಣು ಬೈ ತರ್ಕೊಂಡ್ ನೋಡಕತ್ತಾನ. ನೋಡಲ್ಲ ಹ್ಯಾಂಗ್ ಕುಂತಾನ. ಏ, ನನ್ನ ಕತಿ ಓತಿಟ್ಟು ಬಿಡೋ, ನಿಂದೊಂದಿಟ್ಟು ಬಿಚ್ಚಲ್ಲ.
ನಮ್ಮ ಕೆಲಸ ನಿಮ್ ತರ ಅಲ್ರಿ. ದೋಣಿ ತಗೊಂಡು ಸಮುದ್ರಕ್ಕೆ ಹೋದ್ರ ಮಾತ್ರ ತುತ್ತು ಅನ್ನ ಸಿಕ್ಕಿದ್ರೆ ಸಿಕಾರಿ, ಇಲ್ದಿದ್ರೆ ಆ ದೇವ್ರ ಕೊಟ್ಟ ಭಿಕ್ಷೆ ಅಂತೇಳಿ ಸುಮ್ಮನೆ ಮನೆಗ್ ಬಂದ್ಬಿಡೋದು. ಅಂದಂಗೆ ನಿನ್ನ ಹೆಸರೇನ?
ಓ, ನಾ ಮರ್ತ ಬಿಟ್ಟಿದ್ನ. ನನ್ನ ಹೆಸರು ಆಷಾಢ.
ಆಷಾಢ. ಮೊಗ್ಗೆ ಮಳೆ ಶ್ರಾವಣದಾಗ ನಿಮ್ಮಪ್ಪ ನಿಮ್ಮಮ್ಮನಿಗೆ ದೊಡ್ಡ ದೊಡ್ಡ ಹಣಬೆ ತಿನ್ನಿಸಿತಾ ಇರ್ಬೇಕ. ಅದಕ್ಕ ನೀನ ಮೊಗ್ಗೆ ನೀನ್ ಅದಕ್ಕ ಆಷಾಢ ಮಾಸದಾಗ ಹುಟ್ಟಿದೀಯ, ಅದಕ್ಕೆ ನಿಂಗ ಆಷಾಢ ಅಂದ ಹೆಸರಿಟ್ಟ. ಕರೆಕ್ಟ್ ಅಲ್ವಾ?
ಕರೆಕ್ಟ್ ಇರ್ಬೇಕು. ನಿನಗೇನಾದ್ರು ಡೌಟ್ ಇದ್ರ ನಮ್ಮಪ್ಪನ ಹೋಗಿ ಕೇಳ್ಕೊಂಬ, ಮ್ಯಾಗ ಹೋಗ ನಮ್ಮಪ್ಪ.
ಹಾಗಾದ್ರೆ ಚಂದ್ರನ ಕಲಿಸ್ಬಿಡುವ.
ಏ ಅಲ್ಲ, ನೀವು ಯಾರನ್ನ?
ಚಂದ್ರಯಾನ.
ಏ ಬ್ಯಾಡ ಪಾಪ. ಅಂದ್ರ ನೋಡು, ನನಗಂತೂ ಏನ ಹೇಳು, ನಮ್ಮ ಸರ್ಕಾರದ ಕೆಲಸಕ್ಕಿಂತ ನೀ ಮಾಡೋ ಉದ್ಯೋಗನ ಬಹಳ ಇಷ್ಟ ಆತ್ ನೋಡ.
ನಮ್ಮ ಕೆಲಸ ಅಲ್ರಿ, ಈ ಬಡ ಮೀನುಗಾರರು ಬದುಕೋದೇ ಬಹಳ ಕಷ್ಟ ಐತಿ. ದೋಣಿ ತಗೊಂಡು ಸಮುದ್ರಕ್ಕೆ ಹೋದ್ರ ನೌಕಾನೆಲೆಯವರು ತಮ್ಮದೇ ಸಮುದ್ರ ಅಂತೇಳಿ ನಮಗ ಅಲ್ಲಿಂದ ಓಡಿಸ್ತಾರ. ಅದ್ರಾಗು ಈ ವಾಣ್ ಕರಾವಳಿಯ ವಾಣಿಜ್ಯ ಬಂದರ ಅಂತೇಳಿ ಈ ಬಡ ಮೀನುಗಾರರ ಕುಟುಂಬವನ್ನೇ ಸರ್ವನಾಶ ಮಾಡ್ಲಿಕ್ಕೆ ಹೊಂಟಾರ. ಹೀಗೈತಿ ಬಡ ಮೀನುಗಾರರ ಪರಿಸ್ಥಿತಿ.
ಅಪ್ಪು, ಡೈರೆಕ್ಟ್ ಕಥಾನಾಯಕ ಆಗಬೇಡವು, ಕಾಮಿಡಿಗೆ ಬಾಲ. ಅಪ್ಪು, ಏನ ಹೇಳು, ಈ ನಿನ್ನ ಹೈಟು ವೆಯ್ಟು ನೋಡ್ತಾ ಇದ್ರ ನನಗ ಮನಸ್ಸಿಗೆ ಬಹಳ ಇಷ್ಟ ಬಂದಿ. ನೋಡಕ ಮಸ್ತ್ ಇದೆಯಲ್ಲ. ನೀ ಯಾವಾರ ಯಾವಕಿನಾರ ಏನಾದ್ರ ಮಾಡಿ ಏನು?
ಏ ನಾ ಆ ತರ ಹುಡುಗ ಅಲ್ರಿ. ನಮ್ಮಂತ ಹುಡುಗರಿಗ ಸರ್ಕಾರದ ಒಂದು ರೂಪಾಯಾರು ಲಾಭ ಇದೆಯಾ? ಎಲ್ಲಾನು ನಿಮ್ಗೆ ಲಾಭ. ಬಸ್ ಫ್ರೀ, ಗೃಹಲಕ್ಷ್ಮಿ, ಆ ಲಕ್ಷ್ಮಿ ಅಂತೇಳಿ ನಿಮ್ಗೆ ಎಲ್ಲ ಮಾಡ್ಬಿಟ್ಟಾರ. ನಮ್ಗೆ ಯಾರು ಹಾಕ್ತಾರೆ ಮದುವೆ? ನಿಜ ಹೇಳಿ, ನಿಮ್ಗೆ ಯಾರಾದ್ರೂ ಬಲೆ ಹಾಕಿದಾರ?
ಶಿವ ಶಿವ, ಕರೆ ಹೇಳ್ಬೇಕಂದ್ರ ನೀನಾ ಒಬ್ಬ ಗಂಡಸು ನನಗೆ ಮೊದಲು ಮುಟ್ಟಿದ್ದು, ಬ್ಯಾರೆ ಯಾರೂ ಮುಟ್ಟಿಲ್ಲ ನೋಡು. ನನ್ನ ಊರು ಕಲ್ಗಟ್ಟಿಗೆ, ಆದ್ರೂ ನಾ ಇನ್ನು ಮುಂದೆ ನಿನ್ನ ಮನೆಯಾಗ ಇರ್ತೀನ.
ಅಯ್ಯೋ ಶಿವ ಶಿವ, ನಿಮ್ಮದು ಡಬಲ್ ಇಂಜಿನ್ ಗಾಡಿ.
ಯಾ ಯಾ
ಜನ ನೋಡಿದ್ರ ಬಹಳ ಕಷ್ಟ ಐತಿ. ಬ್ಯಾಡಪ್ಪ, ನೀನ್ ನಮ್ಮನೇಲಿ ಇರೋದ.
ಈ ಊರಿಗ ನಾ ಯಾವಾಗ ಹೊಸ್ದಾಗ್ ಬಂದಲ್ಲ, ಈ ಒಂದು ಬತ್ತಳಿಕೆಯಲ್ಲಿರೋ ಬಾಣ ಐತ್ ನೋಡಲ್ಲಿ, ಅಲ್ಲಿ ನೋಡಲ್ಲವ ಯಾಟ್ ಅಗ್ಲ ಮಾಡ್ಕೊಂಡ್ ಕುಂತಾನವ.
ಏ
ಅದನ್ನ ನೋಡ್ಕೊಂಡ ನಾನು ನೀ ಎಲ್ಲಿದೆಯಲ್ಲ ಹುಡ್ಕಾಡ್ಕೊಂಡು ಬಂದು.
ಈ ನಿನ್ನ ಬಣ್ಣದ ಮಾತಿಂದ ನಾನೇನಾದ್ರೂ ನಿನ್ನ ಮದುವೆ ಆದ್ರೆ ನೀನು ನಾಳೆ ಆ ಕೆಲಸ ಈ ಕೆಲಸ ಮೇಲೆ ಯಾರ ಜೊತೆ ಓಡೋದ್ರ ನಾನಿಲ್ಲಿ ಯಾರಿಗ ಬಾರ್ಸೋದೆ?
ಡಿಯರ್ ಅಪ್ಪುರಾಜ್, ಎದಕ್ಕೆ ವಿಚಾರ ಮಾಡ್ತಿ? ನೀ ನನಗೆ ಇವತ್ತು ಬೇಕು ಅಂದ್ರೆ ಬೇಕಾ?
ಆಷಾಢ ಮೇಡಮ್, ಮಾತು ಮನೆ ಕೆಡಿಸ್ತಂತೆ. ಈ ನಿನ್ನ ಅಲ್ರಿ, ಈ ನಿನ್ನ ಬ್ಯೂಟಿ ನನ್ನ ತಲೆನೇ ಕೆಡಿಸ್ತಾ ಇದೆ.
ತೂತು ಏನೋ ಕೆಡಿಸ್ತಂತೆ. ಒಂದು ಕೆಲಸ ಮಾಡೋಣ, ಬ್ಯೂಟಿ ತಲೆ ಕೆಡಿಸಿದ್ರೆ ಬಹಳ ವಿಚಾರ ಮಾಡಬಾರ್ದು. ಡೈರೆಕ್ಟ್ ಹತ್ತಲ್ಲ ಬಂಡಿ, ಆದ್ರ ಹೆಲ್ಮೆಟ್ ಇಲ್ದಂಗ ಗಾಡಿ ಓಡಿಸ್ಬಾರ್ದ.
ಸರಿ ಆಷಾಢ, ಈಗ ಇಷಾಢನ ಸೀಸನ್ ತಾನೇ, ಹಿಡಿದು ಬಿಡುವಾಗ.
ಹೌದಾ? ಹಂಗಾರ ಮತ್ ಯಾಕ್ ತಡ ಮಾಡ್ತಿ? ನೆಟ್ಟು ಕುಂದ್ರು ಕುಂದ್ರಂಗಿಲ್ಲ ನೀನು. ಏ ನೀನ್ ಬಂದಂಗಿಲ್ಲ, ಹಿಂಗ ನೋಡ್ಬೇಕಲ್ಲ ನಡೆ ಬರ ನೋಡು. ಮುಡ್ಚ್ಕೊ ಮುಡ್ಚ್ಕೊ ಮುಚ್ಕೊ ಮುಚ್ಕೊ ಇದಾ ಉರುಪ್ನಾಗ.